ಮಂಗಳಮುಖಿಯರು ದಾರಿಯಲ್ಲೇನಾದರೂ ಸಿಕ್ಕಿದ್ರೆ ತಪ್ಪದೆ ಈ ಒಂದು ಕೆಲಸವನ್ನು ನೀವು ಮಾಡಲೇಬೇಕು. ಯಾರು ಜೀವನದಲ್ಲಿ ತುಂಬ ಕಷ್ಟಗಳನ್ನು ಹೊಂದಿರ್ತೀರಾ, ಹಣಕಾಸಿನ ಸಮಸ್ಯೆ ಇದೆ, ದುಡ್ಡು ಅನ್ನೋದು ಕೈಯಲ್ಲಿ ಚೆನ್ನಾಗಿ ಓಡಾಡಬೇಕು ಅಂದರೆ ಏನು ಮಾಡಬೇಕು? ಮಂಗಳಮುಖಿಯರು ದಾರಿಯಲ್ಲಿ ಸಿಕ್ಕಾಗ ಈ ಒಂದು ಮಾತನ್ನು ಹೇಳಿ ಈ ಚಿಕ್ಕ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಅವತ್ತಿನಿಂದ ನಿಮ್ಮ ಜೀವನದಲ್ಲಿ ಶಿವಪಾರ್ವತಿಯರ ಅನುಗ್ರಹದಿಂದ ಎಲ್ಲ ಒಳ್ಳೆಯದಾಗುತ್ತೆ. ಆ ಕೆಲಸ ಏನು, ಯಾವ ರೀತಿಯಾದಂತಹ ಮಾತನ್ನು ಅವರಿಗೆ ಹೇಳಬೇಕು ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹೌದು, ಮಂಗಳಮುಖಿಯರಿಗೆ ಯಾವುದೇ ಕಾರಣಕ್ಕೂ ಬೈಬಾರ್ದು. ಅವರನ್ನು ನಾವೇನಾದರೂ ಮನಸ್ಸನ್ನು ನೋಯಿಸಿದ್ದೇ ಆದಲ್ಲಿ ನಾವು ಏಳಿಗೆಯನ್ನು ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಬೇಕಾದರೆ ಪರೀಕ್ಷೆ ಮಾಡಿ. ಜೀವನದಲ್ಲಿ ಪದೇ ಪದೇ ಎಡವಿ ಬೀಳ್ತೀರಾ. ಮಂಗಳಮುಖಿಯರು ಯಾರಪ್ಪ ಅಂದರೆ ಸಾಕ್ಷಾತ್ ಶಿವಪಾರ್ವತಿಯರ ಅಂಶವನ್ನು ಹೊಂದಿರುವಂಥವರೇ ಮಂಗಳಮುಖಿಯರಾಗಿರ್ತಾರೆ. ನಮ್ಮ ಭಾರತದಲ್ಲಿ ಮಂಗಳಮುಖಿಯರು ಅಂದರೆ ಸಾಕು, ಅಸಡ್ಡೆಯನ್ನು ತೋರಿಸ್ತೀವಿ, ಮುಖವನ್ನು ತಿರುಗಿಸ್ತೀವಿ. ಇಂಥ ತಪ್ಪು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಎಲ್ಲ ಮಂಗಳಮುಖಿಯರಲ್ಲೂ ಕೆಟ್ಟ ಗುಣ ಇರುವುದಿಲ್ಲ, ಎಲ್ಲ ಮಂಗಳಮುಖಿಯರು ಕೆಟ್ಟವರಲ್ಲ. ಆದರೆ ನೀವು ನಿಮ್ಮ ಸಮಸ್ಯೆಗಳು ಕಳೆಯಬೇಕೆಂದರೆ ಅವರಿಗೆ ಈ ಕೆಲಸವನ್ನು ಮಾಡಬೇಕು. ಅವರಿಗೆ ಈ ಮಾತನ್ನು ನೀವು ಹೇಳಲೇಬೇಕು. ಶಿವಪಾರ್ವತಿಯರ ಅನುಗ್ರಹ ಆಯಿತು ಅಂದರೆ, ಮಂಗಳಮುಖಿಯರ ಅನುಗ್ರಹ ಆಯಿತು ಅಂದರೆ ಎಲ್ಲ ಸಮಸ್ಯೆಗಳು ಕಳೆಯುವುದು ಖಚಿತ. ಏನು ಮಾಡಬೇಕು? ಯಾವುದಾದರೂ ಮಂಗಳವಾರನೋ ಅಥವಾ ಶುಕ್ರವಾರನೋ ಏನಾದರೂ ನಿಮಗೆ ದಾರಿಯಲ್ಲಿ ಸಿಕ್ಕಿದ್ರೆ ಅಂದರೆ ಅವತ್ತಿನಿಂದ ನಿಮ್ಮ ಅದೃಷ್ಟ ಬದಲಾಗುತ್ತೆ. ಸುಮ್ಮನೆ ಮಂಗಳಮುಖಿಯರು ಸಿಗ್ತಾರೆ ಅಂತೇಳಿ ಈ ಕೆಲಸವನ್ನು ಮಾಡೋದಲ್ಲ. ಅದು ಮಂಗಳವಾರ ಆಗಿರಬೇಕು, ಇಲ್ಲ ಶುಕ್ರವಾರನೇ ಆಗಿರಬೇಕು. ಅವರೇನಾದರೂ ಅಕಸ್ಮಾತ್ತಾಗಿ ನಿಮಗೆ ದಾರಿಯಲ್ಲಿ ಸಿಕ್ಕಾಗ ಈ ಕೆಲಸವನ್ನು ಮಾಡಬೇಕು. ಏನು ಮಾಡಬೇಕು? ಸಾಮಾನ್ಯವಾಗಿ ಎಷ್ಟೋ ಜನ ದುಡ್ಡನ್ನು ಕೊಡ್ತೀರಾ. ಆ ದುಡ್ಡನ್ನು ಕೊಡಬೇಕಾದ್ರೆ ಕೆಲವು ನಿಯಮ 10-20 ಕೊಟ್ಟು ಕಳಿಸ್ತೀರಾ. ಆದರೆ ಆ ದುಡ್ಡನ್ನು ಕೊಟ್ಟ ನಂತರ ಅವರ ಕೈನಿಂದ 1 ರೂಪಾಯಿ ನಾಣ್ಯವನ್ನು ಇಸ್ಕೋಬೇಕು. ಅದಕ್ಕೂ ಕೂಡ ಒಂದು ನಿಯಮ ಅನ್ನೋದಿದೆ. ಆ 1 ರೂಪಾಯಿ ನಾಣ್ಯವನ್ನು ಅವರು ತಮ್ಮ ಬಳೆಗಳಿಗೆ ಸೋಗಿಸುತ್ತಾರೆ. ಆ ಬಳೆಗಳಿಗೆ ಸೋಗಿಸಿದ ನಂತರ ತಮ್ಮ ಹಲ್ಲಿನಲ್ಲಿ ಆ 1 ರೂಪಾಯಿ ನಾಣ್ಯವನ್ನು ಕಚ್ಚುತ್ತಾರೆ. ತಾವು ತಮ್ಮ ಬಳಿ ಇದ್ದಂಥ ಸೆರಗಿನಿಂದ ಅಥವಾ ವೇಲ್ನಿಂದನೂ ನಿಮಗೆ ದೃಷ್ಟಿಯನ್ನು ತೆಗಿತಾರೆ. 3 ಬಾರಿ ನಿವಾಳಿಸಿ ಅದನ್ನು ನಿಮಗೆ ದೃಷ್ಟಿಯನ್ನು ತೆಗೆದು ಆ 1 ರೂಪಾಯಿ ನಾಣ್ಯ ನಿಮ್ಮ ಕೈಗೆ ಕೊಡ್ತಾರೆ. ಆ ನಾಣ್ಯ ಏನಾದರೂ ನಿಮ್ಮ ಹತ್ತಿರ ಇಟ್ಕೊಂಡು ನೋಡಿ, ಎಲ್ಲ ರೀತಿಯಾದಂತಹ ದುಡ್ಡಿನ ಸಮಸ್ಯೆಗಳು ಕಳೆದು ಹೋಗುತ್ತೆ. ನಿಮ್ಮ ಪರ್ಸ್ನಲ್ಲಿ 1 ರೂಪಾಯಿ ನಾಣ್ಯವನ್ನು ಇಟ್ಕೊಳ್ಬೇಕು. ನೇರವಾಗಿ 1 ರೂಪಾಯಿ ಕೊಟ್ಟರು ಅಂತ ಇಸ್ಕೊಳ್ಳೋದಲ್ಲ, ಅವರಿಗೆ ಹೇಳಿ ದೃಷ್ಟಿ ತೆಗೆದು ಆ ನಾಣ್ಯವನ್ನು ಕೊಡುವಂತ. ಆ 1 ರೂಪಾಯಿಯನ್ನು ಬಳೆಗಳಿಗೆ ಸೋಗಿಸಬೇಕು. ನಂತರ ಅಲ್ಲಿನಲ್ಲಿ ಕಚ್ಚಿದರೆ ಕಚ್ಚಿದ ಮೇಲೆ ಸೀರೆ ಸೆರಗಿನಿಂದ ನಿಮಗೆ ದೃಷ್ಟಿಯನ್ನು ತೆಗಿತಾರೆ. ತಲೆ ಮೇಲಿಂದ ಆ ರೀತಿ ಮಾಡಿದರೆ ನಿಮಗೆ ಇರುವಂತಹ ಎಲ್ಲ ದೃಷ್ಟಿಗಳು, ಶತ್ರುಕಾಟ ಕಳೆದು ಹೋಗುತ್ತೆ. ಏನಾದರೂ ಕೆಟ್ಟ ಶಕ್ತಿಗಳು, ಕೆಟ್ಟ ಜನರ ಕಣ್ಣು ನಿಮ್ಮ ಮೇಲೆ ಬಿದ್ದರೆ ಅಂತಹ ಶಕ್ತಿಗಳು ಕಳೆದು ಹೋಗುತ್ತೆ. ಶಿವಪಾರ್ವತಿಯರ ಅನುಗ್ರಹ ಆಯಿತು ಅಂದ್ಕೊಳ್ಳಿ, ಅವತ್ತಿನಿಂದ ಆ 1 ರೂಪಾಯಿ ನಾಣ್ಯವನ್ನು ಜಾಗ್ರತೆಯಿಂದ ಕಾಪಾಡಿಕೊಳ್ಬೇಕು. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಪೂಜೆ ಮಾಡ್ತಾ ಬನ್ನಿ, ಇಲ್ಲವೇ ನಿಮ್ಮ ಪರ್ಸ್ನಲ್ಲಿ ಅದು ಅಂತಹ ಜಾಗದಲ್ಲಿ ಇಟ್ಟು ನೋಡಿ, ಎಲ್ಲ ರೀತಿಯಾದಂತಹ ಬದಲಾವಣೆಗಳು ಆಗುತ್ತೆ. ದುಡ್ಡು ಚೆನ್ನಾಗಿ ಕೈನಲ್ಲಿ ಓಡಾಡುತ್ತದೆ. ದುಡ್ಡನ್ನು ಕೊಟ್ಟಿರ್ತೀರಾ, 10 20 ಕೊಟ್ಟಿರ್ತೀರಾ, ಆ 1 ರೂಪಾಯಿ ನಾಣ್ಯ ಇಸ್ಕೊಂಡಿರ್ತೀರಾ, ಅದಾದ ಮೇಲೆ ಸುಮ್ಮನೆ ಅವರನ್ನು ಕಳಿಸಬಾರ್ದು. ಈ ಒಂದು ಮಾತನ್ನು ನೀವು ತಪ್ಪದೆ ಹೇಳಲೇಬೇಕು. ಆ ಮಾತೇನಪ್ಪ ಅಂದರೆ ಮತ್ತೆ ಸಿಗ್ತೀರಾ ಅಂತ ಮಾತನ್ನು ಹೇಳಿ ನೀವು ಕಳಿಸ್ಬೇಕು. ಮತ್ತೊಮ್ಮೆ ಸಿಗೋಣ ಅಂತ ನೀವು ಹೇಳಿ ಕಳಿಸ್ಬೇಕು. ಅದು ಮುಖ್ಯವಾದಂತಹ ವಿಚಾರ. ಶಿವಪಾರ್ವತಿಯರ ಅಂಶವನ್ನು ಹೊಂದಿರುತ್ತಾರೆ ಅವರು ಮಂಗಳಮುಖಿಯರು. ಮಂಗಳಮುಖಿಯರ ಮನಸ್ಸನ್ನು ಯಾವತ್ತೂ ಕೂಡ ನೋಯಿಸಬಾರ್ದು. ಅವರಿಗೆ ಬೈಯೋದಾಗ್ಲಿ ಈ ರೀತಿ ಕೆಲಸವನ್ನ ಮಾಡಬಾರ್ದು. ಶಿವ ಪಾರ್ವತಿಯ ಅಂಶವನ್ನ ಹೊಂದಿರ್ತಾರೆ. ಆದ್ರಿಂದ ಏನ್ ಮಾಡಬೇಕು, ಮಂಗಳಮುಖಿಯರು ದಾರಿಯಲ್ಲಿ ಸಿಕ್ಕಾಗ ನಿಮ್ಮ ಕೈನಲ್ಲಿ ನಿಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟು ದುಡ್ಡನ್ನು ಕೊಟ್ಟು ಅವರ ಕೈನಲ್ಲಿ ನೀವು 1 ರೂಪಾಯಿ ನಾಣ್ಯವನ್ನ ಅವರ ಕೈ ಬಳೆಗಳಿಗೆ ತೂಗಿಸಿ, ತದನಂತರ ಅವರು ಹಲ್ಲಲ್ಲಿ ಕಚ್ಚಿ ಆ ನಾಣ್ಯವನ್ನ ಕೊಡ್ತಾರೆ. ದೃಷ್ಟಿ ತೆಗೆದು ನಾಣ್ಯವನ್ನ ಕೊಡ್ತಾರೆ. ನಾಣ್ಯವನ್ನ ಕಾಪಾಡಿಕೊಂಡು ಪೂಜಿಸ್ತಾ ಬನ್ನಿ, ಎಲ್ಲ ರೀತಿಯ ಸಮಸ್ಯೆಗಳು ಕಳೆದು ಹೋಗುತ್ತೆ. ಮಂಗಳವಾರ ಅಥವಾ ಶುಕ್ರವಾರ ಕೊಟ್ಟರೆ ಬಹಳನೇ ವಿಶೇಷತೆ ಇರುತ್ತೆ. ನನಗೆ ಅದು ಮುಖ್ಯವಾದಂತಹ ವಿಚಾರ ತಿಳ್ಕೊಳ್ಳಿ. ದುಡ್ಡನ್ನು ಇಸ್ಕೊಂಡ್ಮೇಲೆ ಏನು ಮಾಡಬೇಕು, ಮತ್ತೆ ಸಿಗೋಣ ಅಥವಾ ಮತ್ತೆ ಸಿಗ್ತೀರಾ ಅಂತ ಕೇಳಿ ಈ ಮಾತನ್ನು ಹೇಳಿ ಮಾತ್ರ ನೀವು ಕಳಿಸಿಕೊಡ್ಬೇಕು.